ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಸ್ಮೈಲ್ ಮಾಡಿ ಸರ್ ಎಲ್ಲರೂ.
ನಮಸ್ಕಾರ ಎಲ್ಲ ನನ್ನ ಮಾಧ್ಯಮದ ಬಂಧುಗಳೇ. ಈ ದಿವಸ ನಾನು ಅರವತ್ತೆರಡನೇ ವಸಂತಕ್ಕೆ ಕಾಲಿಡುವಂತ ಸಂದರ್ಭದಲ್ಲಿ ನನ್ನ ಕಾರ್ಯಕರ್ತ ಬಂಧುಗಳು ಒಂದು ವಿಶೇಷವಾಗಿ ಸಾಮಾಜಿಕ ಕೆಲಸಗಳಾಗಿರ್ಬೋದು, ಅನೇಕ ನಾಡಿನ ನಮ್ಮ ಭಾಷೆ, ಸಂಸ್ಕೃತಿ, ಪರಂಪರೆಯ ಉಳಿವಿಗಾಗಿ ಏನ್ ಮಾಡ್ಬೇಕು ಅಂತ ಚರ್ಚೆ ಆಗಿರ್ಬೋದು, ಚಿಂತನ ಮಂಥನ ಆಗಿರ್ಬೋದು, ಹಾಗೆ ಎಲ್ಲ ಒಂದ್ ಕಡೆ ಕಾರ್ಯಕರ್ತರು ಒಂದ್ ಕಡೆ ಸೇರುವಂತ ಸಂದರ್ಭಗಳು ಬಹಳ ಕಮ್ಮಿ. ಇಡೀ ರಾಜ್ಯದ ಕಾರ್ಯಕರ್ತರು ಇದು ಒಂದು ಕಡೆ ಸೇರಿ ಒಂದು ಔತಣ ಕೂಟವನ್ನ ಏರ್ಪಡಿಸಿದಾಗಿರ್ಬೋದು. ಇವೆಲ್ಲವೂ ನನಗೆ ನನಗೆ ವಿಸ್ಮಯ ಕಾಣ್ತಾ ಇದೆ. ಯಾಕಂದ್ರೆ ಇದು ಯಾವ್ದು ಪರಿಕಲ್ಪನೆ ಇರಲಿಲ್ಲ. ಇವತ್ತು ನನ್ನ ಕಾರ್ಯಕರ್ತರು ಈ ಒಂದು ಅಭಿಮಾನ ಇಟ್ಟು ಇದು ಮಾಡಿದಾರಲ್ಲ, ಅದಕ್ಕಾಗಿ ನಾನು ಅವರೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಈಗ ತಾನೇ ಅನೇಕರು ನಮ್ಮ ಎಚ್ ಶಿವರಾಮೇಗೌಡರು ಬಣದವರು ಅನೇಕ ದೊಡ್ಡ ದೊಡ್ಡ ಮಾತುಗಳೆಲ್ಲ ಹೇಳ್ಬಿಟ್ರು. ಸೊ ಅವ್ರು ನಾನೇನಾದ್ರು ಹೇಳೋದ್ ಬರೋ ಇನ್ನೇನಿಲ್ಲ. ಹೇಳೋ ಎಡೆ ಎರಡು ವಿಷಯ ಏನಪ್ಪಾ ಅಂತಂದ್ರೆ, ಶಿವರಾಮೇಗೌಡರ ಬಗ್ಗೆ ಹೇಳ್ಬೇಕಂದ್ರೆ ಸತ್ಯ ಧರ್ಮ ಅಂತಂದ್ರೆ ಅವ್ರು ಒಬ್ರು. ನಾವು ನೋಡಿರೋ ನಾಯಕರಲ್ಲಿ ಅನೇಕರು ನಾಯಕರು ಇದ್ದಾರೆ, ಇಲ್ಲ ಅಂತಲ್ಲ. ಬರ್ ಈ ಶಿವರಾಮ ಅವ್ರು ಹೆಂಗೆ ಅಂದ್ರೆ, ಯಾರೇ ಒಂದು ಕಷ್ಟಕ್ಕೆ ಎಷ್ಟೇ ಗಂಟೆಗೆ ಫೋನ್ ಫೋನ್ ಮಾಡಿದ್ರು ಆ ಫೋನ್ ರಿಸೀವ್ ಮಾಡಿ ಮಾತಾಡ್ತಾರೆ. ಒಂದ್ ವೇಳೆ ಅವ್ರ ಫೋನ್ ತೆಗೆದೇ ಇರೋ ಪರಿಸ್ಥಿತಿಯಲ್ಲಿ ಇದ್ರೆ ಪುನಃ ಸಹ ಫೋನ್ ಮಾಡಿ ಈ ತರ ಹಿಂಗ್ ಆಗಿತ್ತಪ್ಪ, ಕ್ಷಮೆ ಇರ್ಲಿ, ಏನಪ್ಪಾ ಅಂತ ಕೇಳತ್ತಲ್ಲ, ಆ ದೊಡ್ಡತನ ಯಾರಿಗೂ ಬರಲ್ಲ. ಅದು ಅಂತ ಒಂದು ನಾಯಕರದ್ದು ಇವತ್ತೊಂದು ಹುಟ್ಟುದಬ್ಬ. ನಿಜವಾಗ್ಲೂ ನಮ್ಮ ಭಾರತಕ್ಕೆ ನಾನಾ ರೀತಿ ನಾಯಕರು ಬಂದವ್ರೆ. ಈಗ ವಾಜಪೇಯಿ ಆಗ್ಬೋದು, ಅಬ್ದುಲ್ ಕಲಾಂ ಆಗಿರ್ಬೋದು, ಎಸ್ ಎಂ ಕೃಷ್ಣ ಎಲ್ಲ ಬಂದೋಗಿದ್ದಾರೆ. ಅದರಲ್ಲಿ ಒಬ್ರು ಅಂತಂದ್ರೆ ನಮ್ಮ ಎಚ್ ಶಿವರಾಮೇಗೌಡರು ಅಂತೂ ತಪ್ಪಾಗಲ್ಲ. ಅವ್ರು ಕನ್ನಡ ತಾಯಿಯ ಒಂದು ಮಗು ಅಂದ್ರೂ ಅದೇನು ತಪ್ಪೇನಿಲ್ಲ. ಅವ್ರು ಎಷ್ಟೇ ದೊಡ್ಡವರಾದ್ರೂ ಅವ್ರ ಸ್ವಭಾವ, ಅವರ ಮನ ನುಡಿ ಎಲ್ಲಾನು ಒಂಥರ ಮಗು ತರಾನೇ. ಅನೇಕರು ಅನೇಕರ ತರ ಮಾತಾಡಿದ್ದಾರೆ ಅಣ್ಣನ ಬಗ್ಗೆ. ಎಲ್ಲಾನು ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಅವ್ರ ಆರೋಗ್ಯ ಸರಿಯಾಗ್ಲಿ. ಅವ್ರು ಎಷ್ಟೇ ಆರೋಗ್ಯ ಸರಿ ಇಲ್ಲದೆ ಒಂದು ಕಾರ್ಯಕ್ರಮ ನಾವು ಕರೆದ್ರೂ ಅವ್ರು ಆ ಕಾರ್ಯಕ್ರಮನ ಬಂದು ಸ್ಪಂದಿಸಿ ಆ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತಾರೆ. ನಾನು ಇಲ್ಲಿ ಬಂದು ಅರಶಿನ ವೇದಿಕೆಯಲ್ಲಿ ಮೂರು ಶಾಖೆ ಆಲೇ ಉದ್ದೇಶನೆ ಮಾಡಿದ್ದೀನಿ, ಇನ್ನ ಐದು ಶಾಖೆ ಮಾಡ್ತಾ ಇದ್ದೀನಿ ಅಂತ ಪ್ರಮಾಣ ಮಾಡಿದ್ದೀನಿ. ಅದ್ರ ಪ್ರಕಾರನೇ ನಿಮ್ಮೆಲ್ಲ ಮಾಧ್ಯಮ ಪ್ರಕಾರ ಇನ್ನ ಐದು ಚ- ಚುನಾವಣೆ ನಮ್ಮ ಇನ್ನ ಐದು ಚ- ಶಾಖೆನ ಉದ್ಘಾಟನೆ ಮಾಡ್ತಾ ಇದೀವಿ. ಈಗ ಹೊಸದಾಗಿ ನಮ್ಮ ಹಸಿರು ಉಸಿರು ಅನ್ನೋರು ನಮ್ಮ ಕೈ ಜೋಡಿಸಿದ್ದಾರೆ. ಇಡೀ ನಮ್ಮ ಇಡೀ ಇದು ಅವ್ರ ಕುಟುಂಬಗಳು ಎಲ್ಲರನ್ನು ಇಡೀ ರಾಜ್ಯ ಅವರು ಫಸ್ಟ್ ಏನಾದ್ರು ಊರು ಊರಿಗೆ ಇದು ಮಾಡ್ತಾ ಇದ್ರು. ನಾನು ಅಂದೇ ಒಂದೇ ಮಾತು, ಮರ ಗಿಡ ಹಾಕಕ್ಕೆ ಯಾರನ್ನ ಕೇಳೋ ಅವಶ್ಯಕತೆ ಏನಿಲ್ಲ, ಅದು ನಮ್ಮ ಹಕ್ಕು.
ರಾ- ದೇಶ ಬೇಡ, ಜಾಗ ಬೇಡ, ರಾಜ್ಯಾಂತರ ಎಲ್ಲೆಲ್ಲಾಗುತ್ತೋ ಎಲ್ಲಾ ಕಡೆ ಹಾಕೋಣ ಅಂತ. ಇನ್ಮೇಲೆ ಅದು ಅವರ ಒಂದು ಕೆಲಸದಲ್ಲಿ ನನ್ನ ಒಂದು ಸಣ್ಣ ಸಹಾಯ ತರ ಸೇರ್ಕೊಂಡಿದ್ದೀವಿ. ನಮ್ ಕೈಯಲ್ಲಿ ಆಗೋ ಸಹಾಯನೂ ಮಾಡ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ಹಾಗೂ ಮಾಧ್ಯಮ ಬಂದಿರೋ ನಿಮ್ಮೆಲ್ಲರಿಗೂ, ಯಾಕಂದ್ರೆ ಈ ನಾಡಿನ ಶಕ್ತಿಗಳು ನೀವುಗಳು. ನಾವುಗಳು ನಿಂತ್ಕೊಂಡು ಮಾತಾಡ್ತೀವಿ, ಹೋಗ್ತೀವಿ. ಯಾಕಂದ್ರೆ ಅದನ್ನ ಒಂದು ಪ್ರತಿಭೆನ ಒಬ್ಬೊಬ್ಬರನ್ನ ತೋರಿಸ್ತೀರಲ್ವಾ? ನಿಮ್ಗೂ ಸಹ ಇಲ್ಲಿ ಬಂದಿರೋದಕ್ಕೆ ನಾನು ತುಂಬ ಹೃದಯ ಅಭಿನಂದನೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ರೂ ಬಂದಿದ್ದೀರಾ, ನೀವೆಲ್ರಿಗೂ ದೇವರು ಒಳ್ಳೇದ್ ಮಾಡ್ಲಿ, ಭುವನೇಶ್ವರಿ ಒಳ್ಳೇದ್ ಮಾಡ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಶಿವರಾಮಣ್ಣ.
ಜೈ ಜೈ ಶಿವರಾಮಣ್ಣ.
ನಮ್ಮ ಹೆಸರು ಬಂದ್ಬಿಟ್ಟು ಜೆ ಎನ್ ಎಸ್ ಅಂತ, ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರು.
ಕನ್ನಡ ಚಳವಳಿಯ ಬಹುದೊಡ್ಡ ನಾಯಕರಾಗಿರ್ತಕ್ಕಂಥ ಶಿವರಾಮೇಗೌಡರ ಜನ್ಮದಿನವನ್ನ ಇವತ್ತು ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥ ಸಂಘಟನೆಯ ಕಾರ್ಯಕರ್ತರು, ಅಭಿಮಾನಿಗಳು ಅತ್ಯಂತ ಸಂಭ್ರಮದಿಂದ ಆಚರಿಸ್ತಿದ್ದೀವಿ. ಇವತ್ತು ಕನ್ನಡ ಚಳವಳಿಯ ಈ ಬಹುದೊಡ್ಡ ನಾಯಕನಿಗೆ ಶಕ್ತಿ ತುಂಬುವಂತ ಕೆಲಸವನ್ನ ಈ ಹುಟ್ಟುಹಬ್ಬ ಆಚರಣೆ ಮೂಲಕ ಮಾಡ್ತಿದ್ದೀವಿ. ಏನು ಕರ್ನಾಟಕದಲ್ಲಿ ಇವತ್ತು ವಿಶೇಷವಾಗಿ ಬೆಂಗಳೂರಿನಲ್ಲಿ ಇವತ್ತು ಕನ್ನಡ ಉಳಿದಿದೆ ಅಂತ ಹೇಳಿದ್ರೆ ಅದ್ರ ಹಿಂದೆ ಶಿವರಾಮೇಗೌಡರ ಕೊಡುಗೆ ಬಹಳ ದೊಡ್ಡದಿದೆ. ಇವತ್ತು ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ಕನ್ನಡದ ಕಂಪನ ಕೇಳಿಸ್ತಕ್ಕಂಥ ವಾತಾವರಣ ಸೃಷ್ಟಿ ಸೃಷ್ಟಿ ಆಗ್ಬೇಕಾದ್ರೆ ನೂರಾರು ಕೇಸ್ಗಳು, ಪೊಲೀಸ್ ಲಾಠಿಯಾಟಗಳನ್ನ ತಿಂದು ಕೂಡ ಅವರು ತಮ್ಮ ಉತ್ಸಾಹವನ್ನ, ಕನ್ನಡ ಪ್ರೇಮವನ್ನು ಉಳಿಸ್ಕೊಂಡಿದ್ದಾರೆ. ಇಂಥ ನಾಯಕರು ಈ ಜಿಲ್ಲೆಗೆ ಬೇ ಈ ರಾಜ್ಯಕ್ಕೆ ಬೇಕು. ಜೊತೆಗೆ ಅವರು ಎಲ್ಲ ಕನ್ನಡ ಹೋರಾಟಕ್ಕೆ ಇದೇ ತರ ಸ್ಫೂರ್ತಿಯಾಗಿರ್ಲಿ. ಅವ್ರಿಗೆ ಇವತ್ತು ಜನ್ಮದಿನ ಸಂಭ್ರಮದಲ್ಲಿ ಅವ್ರಿಗೆ ಇನ್ನಷ್ಟು ಶಕ್ತಿ ತುಂಬುವಂತ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡ್ತಿದೀವಿ. ಧನ್ಯವಾದಗಳು.
ಸರ್ ಹೇಳಿ, ಇವತ್ತು ಶಿವರಾಮೇಗೌಡರದ್ದು ಬರ್ತಡೇ ಕೂಡ ನೀವೆಲ್ಲ ಆಚರಣೆ ಮಾಡಕ್ ಬಂದಿದ್ದೀರಿ.
ಏನು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ನೇತೃತ್ವದಲ್ಲಿ ಇರ್ತಕ್ಕಂಥ ಸಂಘಟನೆ, ರಾಜ್ಯಾಧ್ಯಕ್ಷರಾದ ಶಿವರಾಮೇಗೌಡರದು ಹುಟ್ಟುಹಬ್ಬವನ್ನ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋದ್ರ ಮುಖಾಂತರ ನಗರ ಮತ್ತು ಗ್ರಾಮಾಂತರ ಆ, ಮುಖಂಡರ, ಕಾರ್ಯಕರ್ತರ ಸಭೆಯನ್ನ ಆಯೋಜನೆ ಮಾಡೋದ್ರ ಮುಖಾಂತರ ಎಲ್ಲರ ಜನಸಾಮಾನ್ಯರ ಮಧ್ಯೆ ಅವರ ಹುಟ್ಟುಹಬ್ಬವನ್ನ ಆಚರಿಸುವಂತ ಒಂದು ಸಂದರ್ಭವನ್ನ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಅವರಿಗೆ ಭಗವಂತ ಆಯುಷ ಆರೋಗ್ಯವನ್ನ ಕೊಟ್ಟು ಸಂಘಟನೆ ಇನ್ನೂ ಹೆಚ್ಚೆಚ್ಚು ಆ, ಸಂಘಟಿಸುವುದ್ರ ಮುಖಾಂತರ ಈ ರಾಜ್ಯದ ಜನರ ಜನಪರವಾದಂತ ಹೋರಾಟಗಳನ್ನ, ಜನರ ಆಗು ಹೋಗುಗಳಿಗೆ ಸ್ಪಂದಿಸುವುದ್ರ ಮುಖಾಂತರ ಹೆಚ್ಚಿನ ಕೆಲಸವನ್ನ ಮಾಡ್ಲಿಕ್ಕೆ ಅವ್ರಿಗೆ ಶಕ್ತಿಯನ್ನ ಕೊಡ್ಲಿ. ಹಾಗೆ ಕಾರ್ಯಕರ್ತರ ಟೀಮ್ನ ಕಟ್ಟುವಷ್ಟು ಶಕ್ತಿಯನ್ನ ಅವ್ರಿಗೆ ಇನ್ನಷ್ಟು ತುಂಬಲಿ ಅಂತ ಹೇಳ್ತಾ ಅವರ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸ್ತಾ ಇದ್ವಿ. ಎಚ್ ಡಿ ಜಯರಾಮ್ ಅಂತೇಳಿ, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು, ಮಂಡ್ಯ.
ಹಸಿರು ಹಸಿರು.
ನಮ್ಮ ರಾಜ್ಯಾಧ್ಯಕ್ಷರ ಹುಟ್ಟುಹಬ್ಬದ ಅಭಿನಂದನಾ ಸಮಾರಂಭ. ನಾವು ರಾಯಚೂರು ಜಿಲ್ಲೆಯಿಂದ ಬರ್ತಾ ಇದ್ದೀವಿ. ನಾನು ರಾಯಚೂರು ಜಿಲ್ಲಾಧ್ಯಕ್ಷ ಮತ್ತು ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಇವತ್ತು ಇಪ್ಪತ್ತು ವರ್ಷಗಳಿಂದ ನಿರಂತರವಾಗಿ ಈ ಸಂಘಟನೆಯಲ್ಲಿದ್ದೀನಿ. ಸುಮಾರು ಒಂದು ಹದಿನೈದು ಕೇಸ್ಗಳು ಹಾಕ್ಸ್ಕೊಂಡಿರ್ಬೇಕು. ಈಗ ಒಂದು ಹದಿಮೂರು ಕೇಸ್ಗಳು ಮುಗಿದೋಗಿದೆ, ಇನ್ನೊಂದು ಎರಡು ಕೇಸ್ ಇದೆ. ಇವತ್ತಿಗೂ ಉತ್ತರ ಕರ್ನಾಟಕದಲ್ಲಿ ಶಿವರಾಮೇಗೌಡನ ಒಂದು ನಮ್ದೇನ್ ಸಂಘಟನೆ ಇದೆಯಲ್ಲ, ಎಲ್ ಬಂತಲ್ಲೇ ಸದ್ದಡಗಿಸಿದ್ವಿ. ಇಡೀ ಉತ್ತರ ಕರ್ನಾಟಕದಲ್ಲಿ ನಾವು ಇವತ್ತಿಗೂ ಬಸ್ಗಳು ತಗೊಂಡ್ಬರ್ತೀವಿ ಯಾವುದೇ ವಿಚಾರಕ್ಕಾಗ್ಲಿ. ಮೊನ್ನೆ ಒಂದು ಇಪ್ಪತ್ತೈದು ವರ್ಷದ ಈ ರಜತ ಮಹೋತ್ಸವ ಕಾರ್ಯಕ್ರಮಕ್ಕೆ ನಾವು ರಾಯಚೂರು ಜಿಲ್ಲೆಯಿಂದ ಒಂದು ಬಸ್ಸು ನಾಲ್ಕು ಕರ್ಸರ್ ತಗೊಂಡ್ಬಂದಿದ್ದೀವಿ. ಅಂದ್ರೆ ಇವತ್ತು ಶಿವರಾಮೇಗೌಡ ಅಂದ್ರೆ ಸತ್ಯ, ನ್ಯಾಯ, ಧರ್ಮ ನಿರಂತರವಾಗಿರ್ತಕ್ಕಂಥ ಸಂಘಟನೆ. ನಾನು ಒಂದು ಸಂಘಟನೆಯಲ್ಲಿ ಇಪ್ಪತ್ತು ವರ್ಷ ಇರಬೇಕಾದ್ರೆ ನಿಜವಾಗಲೂ ಅವಳ ಸರಳತೆ, ಅವಳ ಪ್ರಾಮಾಣಿಕತೆ ಇದೆಲ್ಲವನ್ನ ಮನಗಂಡೆ ಇವತ್ತು ನಿರಂತರವಾಗಿ ಸಂಘಟನೆಯಲ್ಲಿ ಮುಂದುವರೆದಿದ್ದೀನಿ. ನನ್ನ ಹೆಸರು ಅಶೋಕ್ ಕುಮಾರ್ ಸಿ ಕೆ ಜೈನ್ ಅಂತ. ಆಮೇಲೆ ನಮ್ಮ ಸಿಂಧನೂರಾಗ್ಲಿ, ಮಾನವಿ ಆಗ್ಲಿ, ಲಿಂಗಸೂರಾಗ್ಲಿ, ಮಸ್ಕಿ, ದೇವದುರ್ಗ, ರಾಯಚೂರು ಗ್ರಾಮಾಂತರ, ಸ ಸಿರುವಾರ ಎಲ್ಲ ತಾಲೂಕುಗಳಲ್ಲಿ ನಮ್ಮ ಸಂಘಟನೆ ಬಹಳ ಗಟ್ಟಿಮುಟ್ಟಾಗಿ ಮುಂದೆ ಹೋಗ್ತಾ ಇದೆ. ಮೊದಲನೇ ಏನಾದ್ರೂ ಹೆಸರು ಬರ್ಬೇಕಾದ್ರೆ ಶಿವರಾಮೇಗೌಡರ ಸಂಘಟನೆ, ಆಮೇಲೆ ಶಿವರಾಮೇಗೌಡರು ಹಾಗೂ ಅಶೋಕ್ ಜೈನ್ ಅಂತಕ್ಕಂಥನ ರಾಯಚೂರಿನಲ್ಲಿ ಮಾತ್ರ ನಾವಲ್ಲಿ ಒಂದು ಧ್ವನಿ ಇಟ್ಟಿದ್ದೀವಿ.
ಅದ್ಭುತವಾದ ದಿನ, ಯಾಕೆಂದ್ರೆ ನಮ್ಮ ಶಿವರಾಮೇಗೌಡರು ಅವ್ರ ಬರ್ಡೇ ಇವತ್ತು, ನಮ್ಮ ಶಿವರಾಮೇಗೌಡರು ರಾಜ್ಯಾಧ್ಯಕ್ಷರದ್ದು. ಅಷ್ಟೇ ಅಲ್ಲದೆ ನನ್ನನ್ನ ನಾನು ಬಂದು ಸಿನಿಮಾ ನಿರ್ಮಾಪಕ, ಈ ಸಿನಿಮಾ ಸಿನಿಮಾ ನಿರ್ಮಾಪಕ ಆದವ್ರನ್ನ ರಕ್ಷಣಾ ವೇದಿಕೆಗೆ ಕರ್ಕೊಂಡ್ಬಂದು ನಮ್ಗೆ ಇದು ಮಾಡಿದಂತ ನಮ್ಮ ಜಯಂತ್ ಸರ್ ಅವರು ನಮ್ಮ ಸ್ನೇಹಿತರು. ಅವರಿಂದ ಇವತ್ತು ನಾವು ರಕ್ಷಣಾ ವೇದಿಕೆಗೆ ಪಾದಾರ್ಪಣೆ ಮಾಡಿ ಇವತ್ತು ಒಂದು ಆ, ಸೇ- ಸೇವೆಗಳನ್ನ ಮಾಡೋದಾಗಿರ್ಬೋದು, ಒಂದು ಸೋಷಿಯಲ್ ಆಕ್ಟಿವಿಟೀಸ್ ಮಾಡೋದಾಗಿರ್ಬೋದು, ಅದೆಲ್ಲ ನಮ್ಮ ಸ್ನೇಹಿತರಿಂದ ತುಂಬಾ ಹೆಲ್ಪ್ ಆಗಿದೆ ನಮಗೆ.
ನಮ್ದು ಬಿಡ್ರಿ, ನಿಮ್ದು ಮಾತಾಡ್ರಿ,
ಹಾಗೂ ಇದನ್ನ ಮಹಾಲಕ್ಷ್ಮಿ ಲೇಔಟು ರಕ್ಷಣಾ ವೇದಿಕೆ ಇದಕ್ಕೆ ಅಧ್ಯಕ್ಷನಾಗಿದ್ದೀನಿ ಈಗ ವಿಧಾನಸಭಾ ಕ್ಷೇತ್ರಕ್ಕೆ.
ಅದನ್ನ ಹೇಳಿ.
ಹಾಗೂ ಇಲ್ಲಿ ನಮ್ಮ ಶಿವರಾಮೇಗೌಡರವರ ಬರ್ಡೇನ ನಾವು ಆಚರಿಸೋದಕ್ಕೆ ಅದ್ದೂರಿಯಾಗಿ ಎಲ್ಲರೂ ಟೀಮ್ಗಳು ಸೇರಿದ್ದೀವಿ. ಎಲ್ಲ ಕಡೆಯಿಂದನೂ ಬಂದಿದ್ದಾರೆ, ಜಿಲ್ಲಾ ಜಿಲ್ಲೆಯಿಂದನೂ ಬಂದಿದ್ದಾರೆ, ಗ್ರಾಮಾಂತರದಿಂದ ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಹಾಗೂ ಶಿವರಾಮೇಗೌಡರಿಗೆ ನಾನು ಹೃತ್ಪೂರ್ವಕ ಒಂದು ಬರ್ಡೇ ವಿಶಸ್ನ ಮಾಡಕ್ಕೆ ಇಷ್ಟಪಡ್ತೀನಿ. ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗ್ಲಿ ಸರ್. Thank you.
ಏನ್ ಯಾರೇನು ಭಾವಿಕರಾಗಬೇಡಿ, ಪ್ರತಿಭೆ ಹೊಸದು, ಆದ್ರೆ ಮಾತು ತುಂಬಾ ಹಳೇದು. ಬಟ್ ಏನಪ್ಪಾ ಅಂದ್ರೆ ಇಲ್ಲಿ ಮಾತಾಡಕ್ಕೆ ತಲುಪಿಸ್ತಾ ಇದಾರೆ ಅಷ್ಟೇನೆ.
ಅಷ್ಟೇ.
ಎಲ್ಲ ಮುಂದಕ್ಕೆ ಹೋಗಿ ನಿಮ್ಮಂತೆಲ್ಲ ಪ್ರೋತ್ಸಾಹ ಕೊಟ್ರೆ ಚೆನ್ನಾಗ್ತದೆ. ಇವರು ಒಂದು ಫಿಲಿಮ್ ನ ನಿರ್ಮಾಣ ಮಾಡ್ತಾ ಇದಾರೆ, ನಿಮ್ಮೆಲ್ಲರ ಸಹಾಯನೂ ಬೇಕು. ದಯವಿಟ್ಟು ಇವ್ರ ನಂಬರ್ ತಗೊಳ್ಳಿ, ಎಲ್ಲರೂ ಸಂಪರ್ಣೆ ಮಾಡಿ. ಇವ್ರದ್ದು ಪಿಕ್ಚರ್ ಬಿಡುಗಡೆ ಇದೆ ಕಾಮಧೇನು ಒಂದು ಇದನ್ನ ನೀವೆಲ್ಲ ಬಂದು ನಿಂತ್ಕೊಂಡು ಅದಕ್ಕೆಲ್ಲ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಮಾಡಬೇಕು. ಮತ್ತೆ ಅದೇ ತರ ಬರೋ ತಿಂಗಳು ಸಾರಿ ಸಾರಿ ಈ ತಿಂಗಳು ಚಾಮರಾಜಪೇಟೆಯಲ್ಲಿ ಹದಿನೈದನೇ ತಾರೀಕು ಒಂದು ಫಂಕ್ಷನ್ ಮಾಡ್ತಾ ಇದೀವಿ ಹಸಿರು ಉಸಿರು ಟ್ರಸ್ಟ್ ಇಂದ ಮತ್ತು ಕನ್ನಡ ರಕ್ಷಣಾ ವೇದಿಕೆಯಿಂದ. ನೀವೆಲ್ಲರೂ ಬಂದು ಇನ್ನು ಅನೇಕ ರೀತಿ ಜ- ಈ ವಿಡಿಯೋನ ವೈರಲ್ ಮಾಡೋಷ್ಟು ಜನಕ್ಕೆ ವೈರಲ್ ಮಾಡಿ ಎಲ್ಲರಿಗೂ ಬರಬೇಕಾಗತ್ತ ಮನಪೂರ್ವಕ ಕೇಳ್ಕೊಂತ. ಹಾಗೂ ಶ್ರೀನಿವಾಸ ಮೂರ್ತಿ ಅವ್ರ ಕುಟುಂಬ, ಶ್ರೀಮತಿ ಎಲ್ಲ ಇಲ್ಲೇ ಇದ್ದಾರೆ, ಅವ್ರ ಮಗಳು, ಅವರೆಲ್ಲರಿಗೂ ಕುಟುಂಬ, ಯಾಕಂದ್ರೆ ಅವರೆಲ್ಲರೂ ಅವ್ರು ಯಾರನ್ನು ಓದೋದಕ್ಕಿಂತ ಎಲ್ಲಾರು ಪರಿಸರಕ್ಕೆ ಸ- ಸಮವಾಗಿ ಮೂಲಕ ಆಗ್ಬಿಟ್ಟವ್ರೆ. ಯಾರನ್ನು ಗಿಡ ಕೊಟ್ಬಿಟ್ಟು ನೋಡಿ ಅವ್ರು ಎಷ್ಟು ಪ್ಲಾನ್ ಮಾಡ್ತಾರೆ ಅಂದ್ರೆ ಒಂದು ಗಿಡ ಕೊಟ್ಬಿಟ್ಟು ಸುಮ್ಮನೆ ಕಳ್ಸಲ್ಲ. ಆ ಗಿಡ ಕೊಟ್ರೆ ನಾವು ಮನೇಲಿ ಅದಕ್ಕೆ ನೀರ್ ಹಾಕ್ತಾನೆ ಇರ್ಬೇಕು, ನೀರ್ ಹಾಕ್ತಾನೆ ನೀರ್ ಹಾಕ್ತಾ ಅವ್ರ ನೆನಪು ಆಗ್ತಾನೆ ಇರ್ಲಿ. ಒಂದು ಪ್ಲಾನ್ ಅಲ್ಲಿ ಗಿಡ ಗಿಡ ಕೊಡ್ತಾರಲ್ವಾ, ಅದು ಒಂದು ದೇಶದ ಒಂದು ಭಕ್ತಿ ಅಂತಾನೆ ಹೇಳ್ಬೋದು ನಾವು. ಸೊ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ತುಂಬ ಹೃದಯಗಳು ವಂದನೆಗಳು. Thank you.